Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಶಿವರಾತ್ರಿ ಹಬ್ಬ, ಬುಧವಾರ ಆಗಿದೆ. ಇವತ್ತಿನ ಬುಧವಾರದ ಬ್ಲಾಗ್ ಆಗಿರುತ್ತೆ. ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದನ್ನೇ ಅಂದರೆ ಒಳ್ಳೇದನ್ನು ಕೇಳ್ಕೊಂಡಿರೋರಿಗೆ ಒಳ್ಳೇದನ್ನೇ ಕೊಡಲಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗು ಬಂದು 9:30 ಆಗಿದೆ. ಈಗ ನನ್ನ ಅಂದರೆ ಎಲ್ಲ ಕೆಲಸ ಮುಗ್ದಿದೆ, ತಿಂಡಿ ಕೂಡ ರೆಡಿಯಾಗಿದೆ. ತಿಂಡಿ ರೆಡಿಯಾಗಿ ನಾನು ತಿಂಡಿಗೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿ ಕ್ಯಾರೆಟ್ ಪಲ್ಯ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಚಪಾತಿ ರೆಡಿಯಾಗಿದೆ, ಪಲ್ಯ ರೆಡಿಯಾಗಿದೆ, ಇನ್ನು ಯಾರೂ ತಿಂದಿಲ್ಲ. ಹಾಗಾಗಿ ಇವತ್ತು ಈಗ ನಾನು ಮಧ್ಯಾಹ್ನ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನಕ್ಕೆ ನಾನು ಮಜ್ಜಿಗೆ ತಂಬುಳಿ ಅಂತಾರೆ, ಮಜ್ಜಿಗೆ ಸಾಂಬಾರು ಅಂತಾರೆ, ಆ ಥರದನ್ನು ಮಾಡೋಣ ಅಂತ, ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತೀನಿ. ಕ್ಯಾರೆಟ್ ಪಲ್ಯ ಕೂಡ ಮಾಡಿದ್ದೆ ಇವತ್ತು, ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ ಗೈಸ್. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕೈ ಮುಗಿತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್ ಪ್ಲೀಸ್ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಇನ್ನು ತಡ ಸ್ಟಾರ್ಟ್ ಮಾಡೋಣ. ನಮ್ಮ ಖುಷಿಗಳು ಕೂಡ ಗಾಡಿ ಓಡ್ಸೋಕೆ ರೆಡಿಯಾಗಿದ್ದಾರೆ. ಗಾಡಿ ಮೇಲೆ ಕುತ್ಕೊಂಡು ಆಯ್ ಖುಷಿ ನೋಡಿ, ಇನ್ನೊಬ್ಳು ದಿವಾನ್ ಮೇಲೆ ಮಲಗಿದ್ದಾಳೆ, ಬಿಸಿಲು ಕಾಯಿಸ್ತಾ ನೋಡ್ತಾಳೆ ಅವಳು. ನಾನು ಮಾತಾಡೋದೆಲ್ಲ ಅರ್ಥ ಆಗತ್ತೆ ಅವಳಿಗೆ. ಅವಳು ಇದ್ದಾಳೆ ನೋಡ್ರಿ ಅಲ್ಲಿ, ಅವಳು ಹೋದ್ಲಲ್ಲ ನೋಡಿ, ಹೆಂಗೆ ಕಳ್ಳಿ ಥರ ನೋಡ್ತಾಳೆ ಅವಳು. ನಾನು ಮಾತಾಡೋದೆಲ್ಲ ಅರ್ಥ ಆಗುತ್ತೆ ಅವಳಿಗೆ, ನನ್ನನ್ನೇ ಮಾತಾಡಿಸ್ತಾಳೆ ಅನ್ನೋದು ಗೊತ್ತಾಗುತ್ತೆ. ಬಲ್ಲೆ ಕಿಲಾಡಿ ಐತೆ ಯಾಕೋ ಆ ಬೆಕ್ಕು ಮಾತ್ರ. ಈಗ ಸದ್ಯಕ್ಕೆ ಅವು ಬೆಳಗ್ಗೆಯಿಂದ ಆಟ ಆಡಿ ಸುಸ್ತಾಗಿ ಇನ್ನೇನು ಮಲ್ಗೋ ಟೈಮು, ಈಗಲೂ ಆಗಲೂ ಮಲ್ಕೊಂಡ್ಬಿಡ್ತವೆ. ಹಾಗಾಗಿ ನನ್ನ ಬ್ಲಾಗ್ನ ಕೂಡ ಈಗ ಸ್ಟಾರ್ಟ್ ಮಾಡ್ತೀನಿ. ಹೇಳಿದ್ನಲ್ಲ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಯಾಕೆ ತಡ ಶುರು ಮಾಡೋಣ. ಮತ್ತು ಇನ್ನೊಂದೇನಪ್ಪ ಅಂದರೆ, ಕಲ್ಲಂಗಡಿ ಹಣ್ಣು ಕೂಡ ತುಂಬಾ ಇದೆ, ತುಂಬಾ ಅಂದರೆ ರುಚಿಯಾಗಿತ್ತು ಕೂಡ. ನಮ್ಮ ಮನೆಯವ್ರು ತೊಗೊಬಂದಿದ್ರು, ಅದು ಎಲ್ಲಿ ತೊಗೊಬಂದ್ರು ಗೊತ್ತಿಲ್ಲ, ಇಷ್ಟೊಂದು ತೊಗೊಬಂದಿದ್ರು. ತುಂಬ ಚೆನ್ನಾಗಿತ್ತು ಕಾಯಿಗಳು, ಅಂದರೆ ಹಣ್ಣಾಗಿದೆ, ಚೆನ್ನಾಗಿದೆ. ಹಾಯ್ ಖುಷಿಮಾ, ಖುಷಿ ಡಾರ್ಲಿಂಗ್. ತಕ್ಷಣನೇ ಕೇಳಿಬಿಡ್ತವೆ ಊಟ ಹಾಕ್ರಿ ಅಂತ ಹೇಳ್ಬಿಟ್ಟು. ಕಾಲ ಹತ್ರನೇ ಬಂದ್ಬಿಟ್ಟು ಇನ್ನೇನು ಅವೇ ಪಚಕ್ಕನ್ನೋ ಸ್ಟೇಜಲ್ಲಿ ಓಡಾಡ್ತಿರ್ತವೆ. ಊಟ ಹಾಕೋವರೆಗೂ ಬಿಡಲ್ಲ. ಊಟ ಹಾಕಿದ ಮೇಲೆ ಅವು ಸ್ವಲ್ಪ ಚೆನ್ನಾಗಿ ಆಟ ಆಡ್ತವೆ. ಹೆಂಗೆ ಅಂದರೆ ತಿಂದಿರೋದೆಲ್ಲ ಅರಗಬೇಕು ಅಂತಾರಲ್ಲ, ಆ ರೀತಿ ಚೆನ್ನಾಗಿ ಆಟ ಆಡಿಬಿಟ್ಟು ಆಮೇಲೆ ಕೊನೆಯದಾಗಿ ಹಿಂಗೆ ಏನು ಮಾತಾಡ್ಸಿದ್ರು ರೆಸ್ಪಾನ್ಸ್ ಮಾಡ್ದಂಗೆ ಮಲ್ಕೊಂಡ್ಬಿಡ್ತಾರೆ. ಈಗ ಅವಳದು ಹೋಗ್ಬಿಟ್ಟು ಅವನು ಅದಿದೆಯಲ್ಲ ಅದ್ರ ಮೇಲ್ಗಡೆ ಮಲ್ಕೊಂಡ್ಬಿಡುತ್ತೆ ಇದು, ಹೋಗಿ ತಲೆ ಹಾಕ್ಕೊಂಬಿಟ್ಟು ಹಿಂಗೆ. ಅದು ಪಾಪ ಸುಮ್ಮನೆ ಮಲಗಿರುತ್ತೆ ಅದು. ಮತ್ತು ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ ನಾನು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಎಷ್ಟು ಹಾಕ್ತೀರೋ ಅಷ್ಟು ಹಾಕ್ಕೊಳ್ಳಿ, ಅಂದರೆ ನೋಡಿಕೊಂಡು. ನಾನು ಮಜ್ಜಿಗೆ ಸಾಂಬಾರಿಗೆ ಅಂತ ಹೇಳಿ ಹಾಕೊತಾ ಇದ್ದೀನಲ್ವ, ಮಜ್ಜಿಗೆ ಸಾಂಬಾರು ಮಾಡೋಕ್ಕೆ ಅಂತ. ಮತ್ತು ಇದು ಅಕ್ಕಿ, ಅಂದರೆ ಸೊಸೈಟಿ ಅಕ್ಕಿ, ಈ ರೇಷನ್ ಅಕ್ಕಿ ಎಲ್ಲ ಬರುತ್ತಲ್ಲ ಆ ಥರದ್ದು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಮತ್ತು ಇದನ್ನು ಹಾಕ್ಕೊಂಡಿದ್ದೀನಿ. ಇವೆರಡನ್ನು ನೆನೆ ಹಾಕ್ಬಿಟ್ಟು 1 ಅವರ್ 2 ಅವರು ನೆನೆಸ್ಕೋಬೇಕಾಗುತ್ತೆ. ಚೆನ್ನಾಗಿ ನೆನೆದ್ಮೇಲೆ ಇದನ್ನು ರುಬ್ಕೋಬೇಕಾಗುತ್ತೆ. ರುಬ್ಬೋದಕ್ಕೆ ಇನ್ನೂ ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಗಾಯ್ಸ್. ಈಗ ಸದ್ಯಕ್ಕೆ ಇದು ನೆನ್ಕೊಳ್ಳಿ. ನಾನೀಗ ಮೊಸರು ತೊಗೊಂಡು, ಮೊಸರನ್ನು ಕೂಡ ಕೊನೆಯದಾಗ ಹಾಕೋದು, ಈಗೇನು ಹಾಕಲ್ಲ. ಇದಕ್ಕೆ ನಾನು ಏನೇನು ರುಬ್ಕೋಬೇಕು ಅದನ್ನೆಲ್ಲದನ್ನು ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಕಡಲೆಬೇಳೆ ಮತ್ತು ಅಕ್ಕಿನ ನೆನೆ ಹಾಕಿದ್ದೀನಿ. ಇದು ನೆನ್ಕೊಂಬಿಡಲಿ ಪೂರ್ತಿ. ಅಷ್ಟರಲ್ಲಿ ನಾವು ಏನೇನು ಬೇಕು ಮಜ್ಜಿಗೆ ಸಾಂಬಾರಿಗೆ ಅದನ್ನೆಲ್ಲ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಇದೆಲ್ಲ ಈರುಳ್ಳಿ ಎಲ್ಲ ಹಾಕೋಲ್ಲ, ಆದರೆ ಹಾಕಬೇಕು. ಯಾವಾಗ ಹಾಕಬೇಕು ಅಂತ ಹೇಳ್ಬಿಟ್ಟು ಇದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಫುಲ್ ನಿದ್ದೆಲ್ಲಿದ್ದಾರೆ ಇಬ್ಬರು. ಮಾತಾಡಿದ ತಕ್ಷಣ ಎದ್ಬಿಟ್ಟವನು. ಎಷ್ಟು ಕ್ಯೂಟಾಗಿ ಒಂದೇ ಹತ್ರ ಮಲಿಕೊಂಡ್ಬಿಡೋದು. ಓಕೆ ಓಕೆ, ಮಲಿಕಳಿ. ಗಾಯ್ಸ್, ಹೆಂಗೆ ಬಂದು ಕೂತಿದ್ದಾರೆ ಇವರು. ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ಅವರು ಬಂದ್ಬಿಟ್ಟು ಏನು ಬೇಕು ಈ ಥರ ಕೇಳ್ತಾರೆ ಅವರು. ಎಷ್ಟು ನೀಟಾಗಿ ಕೂತಾರೆ. ಇಲ್ಲಿಗೆ ಬರೋ ಹಾಗಿಲ್ಲ ಕಿಚನ್ಗೆ, ಅದಕ್ಕೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ಆ ಥರ ಕಾಯ್ಕೊಂಡು ಕೂತಿರ್ತಾರೆ, ನಾನು ಯಾವಾಗ ಹೊರಗಡೆ ಹೋಗ್ತೀನಿ ಅಂತ. ಹೊರಗಡೆ ಹೋಗಿದ ತಕ್ಷಣ ಕಾಲಿಟ್ಕೊಳ್ಳೋದು, ಹಿಂಗೆ ಮಾಡ್ತಾ ಇರ್ತಾರೆ ಇವರು. ಇಲ್ಲಿ ಅನ್ನ ಕೂಡ ರೆಡಿ ಆಗ್ತಿದೆ. ಅಂದರೆ ಸಾಂಬಾರು ಮಾಡ್ಕೋಬೇಕು, ಮಜ್ಜಿಗೆ ಸಾಂಬಾರು ಮಾಡ್ಕೋತೀನಿ ಅಲ್ವಾ, ಹಾಗಾಗಿ ಅನ್ನ ಕೂಡ ಇಟ್ಟಿದ್ದೀನಿ. ಹೇಗೆಂದರೆ ಅನ್ನ ಬೇಗ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಅನ್ನ ಕಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಮಜ್ಜಿಗೆ ಸಾರಿಗೆ ಅಂತೇಳಿ ಒಂದು 1/4 ಸ್ಪೂನ್ ಇದನ್ನು ಮೆಂತ್ಯ ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಇದನ್ನು ಹಾಕೋದ್ರಿಂದ ಒಂಥರ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇದನ್ನು ಹಾಕಲೇಬೇಕು ಮೇಯ್ನು. ಹಾಗಾಗಿ ನಾನು 1 ಸ್ಪೂನ್ ಜೀರಿಗೆ, ಒಂದು 1/4 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದನ್ನು ಫ್ರೈ ಮಾಡಿ ನಾವೇನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೋತೀವಿ ಅದಕ್ಕೆ ನಾವು ಹಾಕ್ಕೋಬೇಕಾಗುತ್ತೆ. ನೀಟಾಗಿ ಚಿಟಪಟ ಅನ್ನೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಅನಿಸುತ್ತೆ ಇದನ್ನು ಹಾಕೋದ್ರಿಂದ ಟೇಸ್ಟ್. ನನ್ನ ಹತ್ರ ಪೌಡರ್ ಇದೆ, ಆದರೆ ಪೌಡರ್ ಏನು ಹಾಕಲ್ಲ ನಾನು. ಇದ್ರೂ ಈ ಥರ ಹುರಿದೇ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ಬೇಕಲ್ಲ, ಹಾಗಾಗಿ ಇಷ್ಟು ಸಾಕು. ಆಫ್ ಮಾಡ್ತೀನಿ. ಬೇರೆ ಪಾತ್ರೆಗೆ ಹಾಕ್ಕೊಂಡ್ಬಿಟ್ರೆ ಕರ್ರಗಾಗಲ್ಲ, ಅಂದರೆ ಬ್ಲ್ಯಾಕ್ ಆ ಥರ. ಗೋಲ್ಡನ್ ಫ್ರೈ ಆಗಿದೆ, ಈಗ ಚೆನ್ನಾಗಿದೆ. ನಾನಿಲ್ಲಿ ಇದಕ್ಕೆ ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಇಲ್ಲಿದೆ, ಅದು ಸಿಪ್ಪೆ ತೆಗಿಬೇಕು. ಹಾಗಾಗಿ ಇಲ್ಲಿ ತೆಂಗಿನಕಾಯಿ, ನಾನು ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ಅಂದರೆ ಹಚ್ಚ ಮೆಣಸಿನ್ಕಾಯಿ ಕೂಡ ತೊಗೋಬೋದು. ನಾನಿಲ್ಲಿ ಏನೇನು ಹಾಕಿಟ್ಕೊಂಡಿದ್ದೆ ಅದನ್ನು ತೊಳೆದುಬಿಟ್ಟು ತಂದಿದ್ದೀನಿ. ಅಕ್ಕಿ ಮತ್ತು ಕಡಲೆಬೇಳೆ ಇಲ್ಲಿ ಈಗ ಜಸ್ಟ್ ಹುರ್ಕೊಂಡಲ್ಲ ಅದಿದು. ಇದಿಷ್ಟನ್ನು ಹಾಕಿ ಒಂದು ಸರಿ ಗ್ರೈಂಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಸಿಪ್ಪೆ ತೆಕ್ಕೊಳ್ಳೋಣ, ಇದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕೊಂಡ್ಬಿಟ್ಟು ಆಮೇಲೆ ನಾವು ಮೊಸರೆಲ್ಲ ಸೇರಿಸ್ಕೋತೀವಲ್ಲ, ಆವಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಹಾಕೋದ್ರಿಂದ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿ ರುಚಿ ಅನಿಸುತ್ತೆ. ಇದಕ್ಕೆ ಸೀಮೆ ಬದನೆಕಾಯಿ ಮತ್ತು ಸೌತೆಕಾಯಿ, ಮಂಗಳೂರು ಸೌತೆ ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಏನೂ ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಕಲ್ಲಂಗಡಿ ಜ್ಯೂಸ್ ಕೂಡ ಮಾಡ್ಕೊಂಡಿದ್ದೆ. ಇವತ್ತು ಕಲ್ಲಂಗಡಿ ಹಣ್ಣು ಮನೇಲಿ ತುಂಬಾ ಇತ್ತಲ್ಲ, ಹಾಗಾಗಿ ಅದನ್ನು ಕೂಡ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಜ್ಯೂಸ್ ಮಾಡ್ಕೋತಿದ್ದೆ. ಅಂದರೆ ಎಲ್ಲರೂ ಹಾಗೆ ಹಂಗೆ ಹೋಳು ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡ್ಕೊಂಡು ತಿಂತಾಯಿದ್ರು. ನಾನು ಹಿಂಗೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡಿದ್ದೆ. ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅಂದರೆ ಒಂದು 2 ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೆ ಅಷ್ಟೇ, ಬೇರೆ ಇನ್ನೇನು ಹಾಕಿರಲಿಲ್ಲ. ಐಸ್ ಕ್ಯೂಬ್ ಹಾಕೋದ್ರಂತೂ ಇನ್ನೂ ಆಗುತ್ತೆ. ಐಸ್ ಕ್ಯೂಬ್ ನಾನು ಯಾಕೆ ಹಾಕಲಿಲ್ಲ ಅಂದರೆ, ನಾನು ಐಸ್ ಕ್ಯೂಬ್ ಬದಲು ಇದನ್ನು ಫ್ರಿಜ್ಜಲ್ಲಿ ಹಾಗೆ ಇಟ್ಬಿಟ್ಟಿದ್ದೆ. ಅಂದರೆ ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಗೆದು ಆ ಫ್ರಿಜ್ಜಲ್ಲಿ ಹಾಗೆ ಇಟ್ಟು ಆಮೇಲಿಂದ ಅದನ್ನು ಫುಲ್ ಕೋಲ್ಡ್ ಆದಮೇಲೆ ತೆಗೆದುಬಿಟ್ಟು ನಾವು ತಿನ್ನೋದಕ್ಕೆ ತಕ್ಕೊಂಡಿದ್ದು. ಹಾಗಾಗಿ ಅದೇ ಕೋಲ್ಡ್ ಇತ್ತಲ್ಲ, ಹಾಗಾಗಿ ನಾನು ಮತ್ತೆ ಕೋಲ್ಡ್ ಹಾಕೊಂಡಿಲ್ಲ. ನನಗೆ ಕೋಲ್ಡು ಥರದ್ದು ಜಾಸ್ತಿ ತಿಂದರೆ ನನಗೆ ಮೈಗ್ರೇನ್ ಬರೋ ಕಾರಣ ನಾನು ಆ ಥರ ಕೋಲ್ಡಿಂದೆಲ್ಲ ಜಾಸ್ತಿ ಜಾಸ್ತಿ ಕೋಲ್ಡ್ ತಿನ್ನಲ್ಲ. ಹಾಗಾಗಿ ಜ್ಯೂಸ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಸಕ್ಕತ್ತಾಗಿ ಬಂದಿತ್ತು ಗಾಯ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅದು ಮೊದಲೇ ಸ್ವೀಟ್ ಇರುತ್ತೆ, ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಸಕ್ಕರೆ ಅಂದರೆ 1-2 ಸ್ಪೂನು ಹಾಕ್ಕೊಂಬಿಟ್ಟು ಮಾಡ್ಕೊಂಡಿದ್ದೆ, ಸಕ್ಕತ್ತಾಗಿತ್ತು. ನನಗಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಕುಡಿತಾ ಇದ್ದರೆ ಇನ್ನೂ ಕುಡಿಬೇಕು ಕುಡಿಬೇಕು ಅನ್ನಿಸ್ತು. ಈಗ ನೋಡ್ತಾಯಿರಿ, ಅದನ್ನ ಗ್ರೈಂಡ್ ಮಾಡ್ಕೊಂಡು ಬಂದಮೇಲಂತೂ ಸಕ್ಕತ್ತಾಗಿತ್ತು, ತುಂಬಾ ಖುಷಿ ಆಯಿತು.
ಸರ್ವ್ ಮಾಡೋದಕ್ಕಂತೂ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದರೆ ನಿಜವಾಗ್ಲೂ ಸಖತ್ ಇಷ್ಟ ಆಯಿತು ಇವತ್ತು. ಮತ್ತು ನಮ್ಮನೆ ತುಂಬಾ ತಂದಿರೋದ್ರಿಂದನ ಮಾಡ್ಕೊಂಡು ಕುಡಿಬೋದು. ನಾನು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೆ, ಆ ಥರ ಇದ್ರೇ ಚೆನ್ನಾಗಿರೋದು. ಹಾಗಾಗಿ ಸಖತ್ತಾಗಿತ್ತು ಗೈಸ್, ಸೂಪರಾಗಿತ್ತು. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಕಲ್ಲಂಗಡಿ ಜ್ಯೂಸ್ ಸೂಪರಾಗಿ ಬಂದಿತ್ತು. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಗಾಯ್ಸ್. ಜ್ಯೂಸ್ ನೋಡಿದ್ರಲ್ಲ ಏನು ಸಖತ್ತಾಗಿದೆ ಅಂತ, ಸೂಪರ್.
ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ಕೊಂಡಿದ್ದೆ, ಸಕ್ಕತ್ತಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು.
ನನಗಂತೂ ಕುಡಿತಾ ಕುಡಿತಾ ಕುಡಿತಾನೇ ಇರಬೇಕು ಅನ್ನಿಸ್ಬಿಡ್ತು.
ಹಾಗಾಗಿ ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂತು.
ಬೇಸಿಗೆ ಬೇರೆ ಜಾಸ್ತಿ ಆಗಿದೆಯಲ್ಲ, ತುಂಬಾ ಚೆನ್ನಾಗಾಗಿತ್ತು, ಖುಷಿ ಆಗೋಯ್ತು ನನಗಂತೂ ಈ ಥರ ಮಾಡ್ಕೊಂಡು ಇಷ್ಟ.
ನಂಗಂತೂ ಸಖತ್ ಇಷ್ಟ ಆಯಿತು. ಈಗ ಜಾರಿಗೆ ನಾನು ಅಕ್ಕಿ ಏನು ಇಟ್ಕೊಂಡಿದ್ದೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿ ಫುಲ್ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ನೋಡ್ಕೊಂಡು ಹಾಕೊಳ್ಳಿ. ನಾನೊಂದು ಎರಡು ಕಡಿಮೆ ಹಾಕ್ತೀನಿ. ಮತ್ತು ಸ್ವಲ್ಪ ಶುಂಠಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ ತುರಿ ಏನಿದೆ ಇದಿಷ್ಟನ್ನು ಫುಲ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಫಸ್ಟು ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿ, ಅಂದರೆ ತುಂಬ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದಿಷ್ಟು ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೋಬೇಕು. ಈ ಕಡೆಗೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಜ್ಯೂಸ್ನು ಕೂಡ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಸ್ಟವ್ನ ಹಚ್ಚಿ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಲೋ ಫ್ಲೇಮಲ್ಲಿ ಸಾಸಿವೆ ಸಿಡಿಬೇಕು. ನಾನೀಗ ಇದಕ್ಕೆ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀರನ್ನು ಸೇರಿಸ್ಕೊಂಡು ಈಗ ರುಬ್ಕೊಬರ್ತೀನಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಈಗ ಒಂದು ಎರಡು ಸರಿ ತಿರುಗಿಸ್ಕೊಂಡು ರುಬ್ಕೋತೀನಿ. ಈಗ ನಾನು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇದನ್ನೇನು ಈಗ ರುಬ್ತಾ ಇಲ್ಲ. ಈಗ ಈ ಕಡೆ ಇದು ಸಾಸಿವೆ ಚಿಟಪಟ ಅಂತ ಹಚ್ಚಿದ್ದೀನಿ. ಅದು ಸಿಡಿದ ಮೇಲೆ ನಾನು ಈರುಳ್ಳಿ ಏನು ಇಟ್ಕೊಂಡಿದ್ದೀನಿ ಅದನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಮತ್ತು ಇಲ್ಲಿ ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ ಅಷ್ಟೇ. ಈಗ ಇದು ಇಷ್ಟ ಆಗಿದೆ ಅಲ್ವಾ, ಈರುಳ್ಳಿ ಫ್ರೈ ಆಗಿದೆ. ಈಗ ಇದನ್ನು ಬಿಡದು ನಿಧಾನ ತಿರುಗಿಸ್ಕೋಬೇಕಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ ಇಲ್ಲಾಂದರೆ ಅದು ಹಿಂಡಿ ಥರ.
ನೀರನ್ನು ಸೇರಿಸ್ಕೊಂಡು ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ ಇದು. ಅಕ್ಕಿ ಮತ್ತು ಅದೆಲ್ಲ ಇದೆಯಲ್ಲ, ಹಾಗಾಗಿ. ಕುದಿ ಬರೋವರೆಗೂ ತಿರುಗಿಸ್ತಾನೆ ಇರಬೇಕಾಗತ್ತೆ ಇದು. ಈಗ ಮೊಸರು ಏನು ಇಟ್ಕೊಂಡಿದ್ದೀನಿ, ಈಗ ಮೊಸರನ್ನ ಜಾರ್ಗೆ ಹಾಕ್ಕೊಂಡು ಒಂದೇ ಒಂದು ರೌಂಡು ತಿರುಗಿಸ್ಕೋತೀನಿ, ಮಜ್ಜಿಗೆ ಥರ ಮಾಡ್ಕೋತೀನಿ. ಟೋಟಲಾಗಿ ಹೇಳಬೇಕು ಅಂದರೆ ಮಜ್ಜಿಗೆ ಥರ ಮಾಡ್ಕೋತೀನಿ. ನೋಡಿ, ಈ ಥರ ಮಜ್ಜಿಗೆ ಅಂದರೆ ಒಂದೇ ರೌಂಡು ತಿರುಗಿಸಿದ್ದೀನಿ, ಅದಕ್ಕೆ ಸೇರಿಸ್ಕೊತಿದ್ದೀನಿ ಅಷ್ಟೇ. ಸಖತ್ ಟೇಸ್ಟಿಯಾಗಿರುತ್ತೆ ಇದಂತೂ, ತುಂಬ ಚೆನ್ನಾಗಿರುತ್ತೆ. ಇದೀಗ ಚೆನ್ನಾಗಿ ಕುದಿ ಬರಬೇಕು. ಈಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡ್ಬಿಡ್ತೀನಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ನೋಡಿ ಎಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಇದು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ, ನೋಡಿಕೊಂಡು ನೀರು ಹಾಕ್ಕೋಬೇಕಾಗುತ್ತೆ. ಇಷ್ಟು ಮಜ್ಜಿಗೆ ಸಾರು ಮಾಡೋ ವಿಧಾನ ಅಷ್ಟೇ ಗಾಯ್ಸ್. ಚೆನ್ನಾಗಿ ಕುದೀತು ಅಂದರೆ ಇದ್ರದ್ದು ಕೆಲಸ ಮುಗೀತು ಅಂತ. ಈಗ ಇದು ಚೆನ್ನಾಗಿ ಕುದೀಲಿ. ಈಗ ಇದನ್ನು ಪ್ಲೇಟ್ನ ಮುಚ್ಚಿ ಹಾಗೆ ಬಿಟ್ಬಿಡೋಣ. ಕುದಿ ಬಂದಮೇಲೆ ಆಫ್ ಮಾಡೋದು. ಹಾಲು ಕೂಡ ಕಾಯಿಸಿ ಎತ್ತಿಟ್ಟಿದ್ದೀನಿ. ಈಗ ತೊಗೊಂಬಂದೆ. ಬೆಕ್ಕುಗಳಂತೂ ತುಂಬ ಕಾಟ ಕೊಡ್ತಾಯಿದ್ವು, ಹಾಗಾಗಿ ತೊಗೊಂಬಂದು ಕಾಯಿಸಿ ಎತ್ತಿಟ್ಟು ಇಲ್ಲಿ ಸ್ವಲ್ಪ ಆರಿಟ್ಟಿದ್ದೀನಿ, ಅನ್ನ ಕಲಿಸ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು. ಹಾಗೆ ಸಾರು ಕೂಡ ಕುದೀತಾ ಇದೆ. ಇದು ಕುದೀತಾ ಕುದೀತಾ ತುಂಬಾ ಗಟ್ಟಿ ಆಗ್ತಾ ಇರುತ್ತೆ ಸಾಂಬಾರು. ಅರಿಶಿನ ಹಾಕೋದು ಕಲರ್ ಬರಲಿ ಅಂತ ಹೇಳ್ಬಿಟ್ಟು ಗೈಸ್. ನೋಡ್ತಾ ಇರ್ಬೋದು, ಸೈಡಿಂದ ಕುದೀತಾ ಇದೆ.
ಜ್ಯೂಸ್ ಕುಡಿತಾ ಇದ್ದೀನಿ ಗೈಸ್. ಜ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ಕಟ್ ಮಾಡಿಟ್ಟಿದ್ದಾರೆ, ಸದ್ಯಕ್ಕೆ ಒಂದೆರಡನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಮತ್ತು ಮಿಕ್ಕಿದ್ದನ್ನೆಲ್ಲ ನಾನು ಈಗ ನಾನು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಗೊತ್ತಿರ್ಬೋದು, ಈ ಥರ ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಆಯಿತು. ಅನ್ನದ ಜೊತೆ, ಮುದ್ದೆ ಜೊತೆ, ಎಲ್ಲ ಜೊತೆನೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಲೋ ಫ್ಲೇಮ್ ಮಾಡಿ ಆಫ್ ಮಾಡಿಬಿಡ್ತೀನಿ. ಈಗ ಸಾಂಬಾರು ಕೂಡ ರೆಡಿಯಾಗಿದೆ, ಈ ಕಡೆ ಅನ್ನ ಕೂಡ ರೆಡಿಯಾಗಿದೆ. ಬೆಕ್ಕೆಗಳಿಗೆ ಹಾಲು ಹಾಕ್ಬಿಟ್ಟು ಈಗ ಸದ್ಯಕ್ಕೆ ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ಕಾಫಿ ಮಾಡಿಕೊಂಡು ಸಾಂಬಾರು ಕೂಡ ಆಗಿದೆ ಮತ್ತು ಅನ್ನ ಕೂಡ ಹಂಗೆ ಇದೆ. ಯಾರು ಊಟ ಮಾಡಿದ್ರೆ ಎಲ್ಲ ಹಂಗೆ ಇರೋದ್ರಿಂದ ನೈಟಿಗೆ ಕೂಡ ಅದೇ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿಗೆ ನನ್ನ ಬ್ಲಾಗು ಕೂಡ ಎಂಡ್ ಆಗುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye.